Hi hello everyone, welcome back to my YouTube channel. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಗ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನನ್ನ ಚಾನಲ್ ಹೆಸರು NavyaGirish YouTube channel ಅಂತ. ಸೊ ಇವತ್ತಿನ ನನ್ನ ವ್ಲಾಗಲ್ಲಿ ನಾವು ಹೊರಗಡೆ ಹೊರಟಿದ್ದೀವಿ. ಏನಕ್ಕೆ ಅಂತ ಅಂದರೆ ನನ್ನ ಹಸ್ಬೆಂಡ್ ಅವರ ಆಂಟಿ ಮನೆಯಲ್ಲಿ ಇವತ್ತು ಪಕ್ಷ ಹಬ್ಬ ಇತ್ತು. ಅಂದರೆ ನಾನು ನಮ್ಮ ಅತ್ತೆಯವರ ತಂಗಿ ಮನೆಯಲ್ಲಿ. ಸೊ ಪಕ್ಷ ಹಬ್ಬ ಆಲ್ರೆಡಿ ಎಲ್ಲ ಎಲ್ಲ ಶುರುವಾಗ್ಬಿಟ್ಟಿದೆ. ಇನ್ನೇನಿಲ್ಲ, ಎಲ್ಲರ ಮನೆಯಲ್ಲೂ ಹಿರಿಯರಿಗೆ ದೀಪ ಧೂಪ ಹಾಕಿ ಪೂಜೆ ಮಾಡೋವಂಥದ್ದು. ಸೊ ಅದಕ್ಕೋಸ್ಕರ ನಮ್ಮ ಹಸ್ಬೆಂಡ್ ಅವರ ಆಂಟಿ ಮನೆಯಲ್ಲೂ ಪಕ್ಷ ಹಬ್ಬ ಇರೋದ್ರಿಂದ ನಾವು ಹೋಗಿ ಧೂಪ ಹಾಕಿ ಪೂಜೆ ಮಾಡಿ ಊಟ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನಾವು ಹೊರಟಾಗ time seven thirty eight o'clock ಆಗಿತ್ತು. ನಾನು ಪಾಪುನ ಮಧ್ಯಾಹ್ನನೇ ಮಲಗಿಸ್ಬಿಟ್ಟಿದ್ದೆ, ಯಾಕಂದರೆ ಅವ್ರ ಮನೆಗೆಲ್ಲ ಹೋದಾಗ ಅವನು ಮಲ್ಕೊಂಡ್ಬಿಡ್ತಾನೆ. ಸೊ ನನಗೆ ಅವನ್ನ ಮಲ್ಕೊಂಡಿದ್ದಾಗ ಅವ್ನು ಎತ್ಕೊಂಡೇ ಇರಬೇಕು, ಕೆಳಗಡೆ ಹಾಕಿದ್ರು ಮಲ್ಗಲ್ಲ ಹೊರಗಡೆ ಏನಾದರೂ ಹೋದರೆ. ಸೊ ಅದಕ್ಕೋಸ್ಕರ ನಾನು ಅವನ್ನ ಮಧ್ಯಾಹ್ನನೇ ಮಲಗಿಸ್ಬಿಟ್ಟಿದ್ದೆ. ಆವಾಗ ಸರಿ ಹೋಗುತ್ತೆ, ರಾತ್ರಿ ಎಲ್ಲ ಅಲ್ಲಿ ಆಟ ಆಡ್ತಾನೆ ಆರಾಮಾಗಿ ಅಂತ ಮಧ್ಯಾಹ್ನನೇ ಅವನಿಗೆ ಮಲಗಿಸಿದ್ದೆ. ಸೊ ಸಂಜೆ ರಾತ್ರಿ ಹೊರಟಿರೋದ್ರಿಂದ ಸ್ವಲ್ಪ ಲೈಟಾಗಿ ಹಾಲು ಕೊಟ್ಟಿದ್ದೆ, ಅಲ್ಲೇನಾದರೂ ತಿನ್ನಿಸೋಣ ಅಂತ. ನೋಡಿ, ಅವನು ಫುಲ್ಲು ಖುಷಿಯಾಗಿ ಕಾರಲ್ಲಿ ಡ್ಯಾನ್ಸ್ ಎಲ್ಲ ಆಡ್ತಾಯಿದ್ದ. ಅವನಿಗೆ ಸಾಂಗ್ಸ್ ಹಾಕ್ಬಿಟ್ರೆ ಡ್ಯಾನ್ಸ್ ಆಡೋದು ಒಂದು ಕ್ರೇಜ್ ಜಾಸ್ತಿ. ಕಾರಲ್ಲಿ ಹೋದರೂ ಅಷ್ಟೇ, ಕುತ್ಕೊಂಡ ತಕ್ಷಣವೇ ಫಸ್ಟು ಅವನಿಗೆ ಹಾಡಾಕ್ಬಿಡ್ಬೇಕು, ಇಲ್ಲ ಅಂತಂದರೆ ಫುಲ್ ಹಠ ಮಾಡಿಬಿಡ್ತಾನೆ. ಸೊ ಅದಕ್ಕೋಸ್ಕರ ಅವನಿಗೆ ಹಾಡಾಕಿದ್ವಿ, ಫುಲ್ ಡ್ಯಾನ್ಸ್ ಮಾಡ್ತಾಯಿದ್ದ. ಅವ್ರ ಅಕ್ಕಾರು ಹಿಂದೆಗಡೆ ಡ್ಯಾನ್ಸ್ ಆಡ್ತಾಯಿದ್ರು, ಅವರಿಬ್ಬರನ್ನ ನೋಡ್ಕೊಂಡು ಇವನು ಡ್ಯಾನ್ಸ್ ಆಡ್ತಾ ಇದ್ದ. ಆರಾಮಾಗಿ ಕುತ್ಕೊಂಡಿದ್ದ. ಇಲ್ಲ ಅಂದಿದ್ರೆ ಮಧ್ಯಾಹ್ನ ಏನಾದರೂ ಮಲಗಿಸಿಲ್ಲ ಅಂದಿದ್ರೆ ಕಾರಲ್ಲಿ ಮಲ್ಕೊಂಡ್ಬಿಡ್ತಿದ್ದ. ಫುಲ್ಲು ಅಲ್ಲಿಂದ ವಾಪಸ್ ಬರೋ ತನಕನೂ ಮಲಗೇ ಇರ್ತಿದ್ದ. ಅದಕ್ಕೋಸ್ಕರ ನಾನು ಮಧ್ಯಾಹ್ನನೇ ಮಲಗಿಸ್ಬಿಟ್ಟಿದ್ದೆ. ಈಗ ಆರಾಮಾಗಿ ಕಾಲು ಹಿಡ್ಕೊಂಡು ಕೂತ್ಕೊಂಡಿದ್ದಾನೆ ಈಗ ಎಲ್ಲ ಆಚೆಗಡೆ ಎಲ್ಲ ನೋಡಿಕೊಂಡು.
ನನ್ನ ಮಗಂದು ಇನ್ನೊಂದು ಏನಂತಂದರೆ, ಹೊರಗಡೆ ಏನಾದರೂ ಹೋದರೆ ಯಾರ ಮನೆಗಾದರೂ ಅವನಿಗೆ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಹೊತ್ತು ಬೇಕು, ಸ್ವಲ್ಪ ಹೊತ್ತು ಟೈಮ್ ತೊಗೋತಾನೆ ಅವ್ರ ಜೊತೆಲ್ಲ ಹೋಗೋಕ್ಕೆ. ಇಲ್ಲ ಅಂತಂದರೆ ಯಾರ ಜೊತೆನೂ ಹೋಗೋದೇ ಇಲ್ಲ, ನನ್ನ ಹತ್ರನೇ ಕೂತ್ಬಿಡ್ತಾನೆ. ಗೊತ್ತಿಲ್ಲ ಇವತ್ತು ಅವ್ರ ಮನೆಗೆ ಹೋದಾಗ ಯಾವ ಥರ ರಿಯಾಕ್ಟ್ ಮಾಡ್ತಾನೆ ಅಂತ. ಅವ್ರ ಜೊತೆಲ್ಲ ಹೋಗ್ತಾನ ಇಲ್ಲ ನನ್ನ ಜೊತೆನೇ ಇರ್ತಾನ ಅಂತ. ಅವ್ನ ಮೂಡ್ ಥರ ಇರುತ್ತೆ ಅವನಿಗೆ. ಅವ್ನ ಮೂಡ್ ಚೆನ್ನಾಗಿದ್ದರೆ ಎಲ್ಲರ ಜೊತೆನೂ ಹೋಗಿ ಆಟಾಡ್ತಾನೆ, ಇಲ್ಲ ಅಂತಂದರೆ ನಾನು ಬಿಟ್ಟು ಕೆಳಗೆ ಇಳಿಯಲ್ಲ. ನೋಡ್ಬೇಕು ಇವತ್ತು ಅವ್ರ ಮನೆಗೆ ಹೋದಾಗ. ಗಣೇಶನಂತೂ ಇನ್ನೂ ಎಲ್ಲ ಏರಿಯಾಗಳಲ್ಲೂ ಕೂರಿಸ್ತಾನೆ ಇದ್ದಾರೆ, ಇನ್ನು ಗಣೇಶನ ಕೂರಿಸೋದಂತೂ ನಿಲ್ಲಿಸಿಲ್ಲ. ಸೊ ನಾವು ಹೋಗಿದ್ದಲ್ಲಿ ತುಂಬ ದೊಡ್ಡ ಗಣೇಶನ ಕೂರಿಸಿದ್ರು. ನಾನು ಅದ್ರದ್ದೊಂದು ಕ್ಲಿಪ್ಪಿಂಗ್ ತೊಗೊಂಡು ಹಂಗೆ ಬಂದೆ.
ಸೊ ಈಗ ನಾವು ಬಂದು ರೀಚ್ ಆದ್ವಿ. ಆಲ್ರೆಡಿ ನಮ್ಮ ವಾರ್ಗಿತ್ತಿ ಮತ್ತು ಅವ್ರ ಮಕ್ಕಳೆಲ್ಲ ಬಂದು ಪೂಜೆ ಮಾಡಿ ಊಟ ಮಾಡ್ತಾಯಿದ್ರು. ಸೊ ನಾವು ಸ್ವಲ್ಪ ಲೇಟ್ ಆಯಿತು ಬಂದಿದ್ದು. ನನ್ನ ಮಕ್ಕಳಂತೂ ಬಂದ ತಕ್ಷಣ ಫಿಶ್ ಟ್ಯಾಂಕ್ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ರು. ಮಕ್ಕಳಿಗೆ ಅಟ್ರಾಕ್ಟ್ ಆಗೋದೇ ಫಿಶ್ ಟ್ಯಾಂಕು, ನೋಡ್ಕೊಂಡು ನಿಂತ್ಕೊಂಡಿದ್ರು. ಇವರೆಲ್ಲ ಆಲ್ರೆಡಿ ಊಟ ಮಾಡ್ತಾಯಿದ್ರು, ಪೂಜೆ ಎಲ್ಲ ಮಾಡಿಬಿಟ್ಟು ಧೂಪ ಹಾಕ್ಬಿಟ್ಟು. ಈಗ ನಾವು ಪೂಜೆ ಮಾಡಿಬಿಟ್ಟು ಧೂಪ ಹಾಕಿ ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಮಾರ್ನಿಂಗ್ ಮತ್ತೆ ಜನನಿಗೆ ಟೆಸ್ಟ್ ಇತ್ತು. ಸೊ ಅದಕ್ಕೋಸ್ಕರ ಬೇಗ ಹೋಗ್ಬೇಕಂತ ನಾವು ಬಂದ ತಕ್ಷಣವೇ ಪೂಜೆ ಮಾಡಿಬಿಟ್ಟು ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ.
ಧೂಪ ಹಾಕೋಕ್ಕೆ ಎಲ್ಲ ಥರದ್ದು ಅವ್ರಿಗೆ ಏನೇನು ಇಷ್ಟ ಆಗುತ್ತೋ ಅದನ್ನೆಲ್ಲ ಮಾಡಿ ಇಟ್ಟಿದ್ರು. ನಮ್ಮ ಅತ್ತೆನೂ ಅಷ್ಟೇ ಅವರ ತಂಗಿಗೆ ಧೂಪ ಹಾಕಿ ಪೂಜೆ ಮಾಡಿಬಿಟ್ಟು ಇವಾಗ ಹೋದರು. ಈಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಇವ್ರ ಮನೇಲೂ ಒಂದು ನಾಯಿ ಸಾಕಿದ್ದಾರೆ, ಇದ್ರ ಹೆಸರು ಚಾಂಪ್ ಅಂತ. ಇದಂತೂ ತುಂಬ ಬೊಗಳುತ್ತಾ ಇತ್ತು. ಯಾಕಂದರೆ ಈ ಥರ ಮನೇಲಿ ಏನಾದರೂ ಹಬ್ಬ ಮಾಡಿದಾಗ ಸಾಕಿರ್ತೀವಲ್ಲ ನಾಯಿಗಳನ್ನ, ಅವನ್ನ ಮೇಂಟೈನ್ ಮಾಡೋದು ಕಷ್ಟ. ಯಾಕಂದರೆ ಯಾರಾದರೂ ಬಂದರೆ ಬೊಗಳ್ತಾನೆ ಇರ್ತವೆ, ಮತ್ತು ಅವನ್ನ ಕಟ್ಟಾಕಿರಬೇಕು ಆ ಟೈಮಲ್ಲಿ. ಸೊ ಅದಕ್ಕೆ ಕಟ್ಟಾಕಿದ್ರೆಲ್ಲ ಆಗಲ್ಲ, ಬಿಟ್ಟಿರ್ತೀವಲ್ಲ ಫ್ರೀಯಾಗಿ ಆಟ ಆಡ್ಕೊಂಡಿರೋ ಥರ. ಸೊ ಆ ಥರ ಏನಾದರೂ ಒಂದಿನ ಬಂದಾಗ ಕಟ್ಟಾಕೇ ಇರಬೇಕು. ಆ ಥರ ಏನಿದ್ರೆ ತುಂಬ ಬೊಗಳ್ತಾನೆ ಇರ್ತದೆ. ಮತ್ತು ಜೊತೆ ಕುತ್ಕೊಂಡಿರಬೇಕು ಯಾರಾದರೂ ಒಬ್ಬರು ನೋಡಿಕೊಂಡು. ನನಗಂತೂ ಈ ಥರ ನಾಯಿ ಅಂದರೆ ತುಂಬ ಭಯ. ಯಾಕಂದರೆ ನಂಗೆ ಇದು ನೋಡಿದಾಗೆಲ್ಲ ಕಂಬಳಿ ಹುಳ ನೋಡಿದ ಥರನೇ ಫೀಲ್ ಬರುತ್ತೆ. ಇದು ಇದನ್ನು ನೋಡಿದ್ರೆ ತುಂಬ ಭಯ. ಆ ಅಣ್ಣ ಅಂತೂ ಅದ್ರ ಪಕ್ಕದಲ್ಲೇ ಕುತ್ಕೊಂಡಿದ್ರು, ಕಟ್ಟಾಕ್ಬಿಟ್ಟಿದ್ರು. ಅದ್ರ ಬೌಲ್ ನೋಡಿ ಯಾವ ಥರ ಇಟ್ಟಿದ್ದಾರೆ ಎರಡು ಸೈಡು. ನಮ್ಮ ಬ್ರೌನಿಗಂತೂ ಈ ಥರ ಎಲ್ಲ ಇಟ್ಟರೆ ಸಾಲದೇ ಇಲ್ಲ, ಅದನ್ನೇ ಉರುಳಿಸ್ಬಿಡ್ತಾನೆ. ಅವನಿಗೇನಿದ್ರು ಜಾಸ್ತಿ ಕ್ವಾಂಟಿಟಿ ಊಟ ಬೇಕು. ಮುಂಚೆಯಿಂದ ನಾವು ಅದೇ ಥರ ರೂಢಿ ಮಾಡಿಬಿಟ್ಟಿದ್ದೀವಲ್ಲ ಅದಕ್ಕೆ. ಇಲ್ಲಿ ನೋಡಿ ಮಕ್ಕಳೆಲ್ಲ, ನಾನು ಹೇಳಿದ್ನಲ್ಲ ಫಿಶ್ ಟ್ಯಾಂಕ್ ಬಿಟ್ಟಂತೂ ಅವ್ರು ಬರ್ತಾನೆ ಇರಲಿಲ್ಲ, ಅಲ್ಲೇ ಆಟ ಆಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ರು. ನಮ್ಮನೇಲೂ ಅದೇ ಥರ ಮಾಡ್ತಾರೆ, ಫಿಶ್ ಟ್ಯಾಂಕ್ ಮುಂದೆಯೇ ಇರ್ತಾರೆ. ಸೊ ಅಲ್ಲೂ ಫಿಶ್ ಟ್ಯಾಂಕ್ ನೋಡ್ಕೊಂಡೇ ನಿಂತಿದ್ರು. ಈಗ ಪೂಜೆ ಎಲ್ಲ ಮಾಡಿ ಧೂಪ ಎಲ್ಲ ಹಾಕಿದ್ದಾಯ್ತಲ್ವ, ಆಲ್ರೆಡಿ ಎಲ್ಲರದ್ದು ಊಟ ಆಗಿತ್ತು. ಈಗ ನಾವು ಊಟ ಮಾಡೋಣ ಅಂತ ಕೂತ್ಕೊಂಡ್ವಿ. ನನ್ನ ಮಗ ಅಂತೂ ಯಾರ ಹತ್ರನೂ ಹೋಗ್ತಾನೆ ಇರಲಿಲ್ಲ, ಎಲ್ಲರೂ ಎತ್ಕೊಳಕ್ಕೆ ಬರ್ತಾಯಿದ್ರು, ಬಟ್ ಅವ್ನು ಯಾರ ಹತ್ರನೂ ಹೋಗಲೇ ಇಲ್ಲ. ಊಟಕ್ಕೂ ಅಷ್ಟೇ ಕೂತ್ಕೊಂಡಾಗ ನನ್ನ ತೊಡೆ ಮೇಲೆ ಕೂತಿದ್ದ. ಎಲ್ಲರೂ ಕರೆದ್ರು ಎತ್ಕೋತೀವಿ ಅಂತ, ಬಟ್ ಅವ್ನು ಯಾರ ಹತ್ರನೂ ಹೋಗಲಿಲ್ಲ. ನಾನು ಅಂದ್ಕೊಂಡಿದ್ದೆ ಅವ್ನಿಗೆ ಹೊರಡ್ಬೇಕಾದ್ರೇ ಇವನು ಅಲ್ಲಿ ಹೋಗಿ ಯಾವ ಥರ ರಿಯಾಕ್ಟ್ ಮಾಡ್ತಾನೋ ಅಂತ. ಯಾಕಂದರೆ ಇವನು ಒಂದೊಂದು ಸಲ ಒಂದೊಂದು ಥರ ಇರ್ತಾನೆ, ಇವ್ನ ಮೂಡ್ ಯಾವ ಥರ ಇರುತ್ತೆ ಅಂತಲೇ ಗೊತ್ತಾಗಲ್ಲ. ಒಂದ್ಸಲ ಎಲ್ಲರ ಜೊತೆ ಆರಾಮಾಗಿ ಆಟ ಆಡ್ಕೊಂಡಿರ್ತಾನೆ, ಒಂದೊಂದು ಸಲ ಯಾರ ಹತ್ರನೂ ಹೋಗೋದೇ ಇಲ್ಲ. ನನ್ನ ಮೇಲೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದ. ಜಾನು ಚಿಕ್ಕುನು ಅಷ್ಟೇ, ನಾನು ಇಬ್ಬರನ್ನೂ ಆ ಕಡೆ ಈ ಕಡೆ ಕೂರಿಸ್ಕೊಂಬಿಟ್ಟಿದ್ದೆ. ಯಾಕಂದರೆ ಅವ್ರನ್ನ ಸಪ್ರೇಟಾಗಿ ಕೂರಿಸಿದ್ರೆ ಅವರು ಊಟನೇ ಮಾಡಲ್ಲ, ಸುಮ್ಮನೆ ಕೂತೇ ಇರ್ತಾರೆ. ಸೊ ಅದಕ್ಕೋಸ್ಕರ ನಾನು ಆ ಕಡೆ ಈ ಕಡೆ ಕೂರಿಸ್ಕೊಂಡ್ರೆ ನಾನು ಹೇಳ್ತಿದ್ರಾದರೂ ಬೇಗ ಬೇಗ ತಿಂತಾರೆ ಅಂತ ಆ ಕಡೆ ಈ ಕಡೆ ಇಬ್ಬರನ್ನೂ ಕೂರಿಸ್ಕೊಂಡು ಊಟ ಮಾಡಿಸ್ದೆ ಅವರಿಬ್ರಿಗೂ. ಪಾಪುಗೂ ಅಷ್ಟೇ, ನಾನೇನು ಅಲ್ಲೇನು ಜಾಸ್ತಿ ತಿನ್ನಿಸಿಲ್ಲ, ಸ್ವಲ್ಪ ಕಬಾಬ್ ತಿನ್ನಿಸ್ದೆ ಅಷ್ಟೇ. ಯಾಕಂದರೆ ಮನೆಗೆ ಹೋಗಿ ಹೇಗಿದ್ರು ಅವನಿಗೆ ಊಟ ಮಾಡಿಸ್ಬೇಕು. ಒಂಥರ ಹೊರಗಡೆ ಏನಾದರೂ ಬಂದರೆ ಅವ್ನಿಗೆ ತಿನ್ಸೋದು ಸ್ವಲ್ಪ ಕಷ್ಟ. ಸೊ ಅದಕ್ಕೋಸ್ಕರ ನಾನು ಮನೇಲಿ ಹೋಗೇ ತಿನ್ನಿಸೋದು ಅವನಿಗೆ. ನೋಡಿ ಇಲ್ಲಿ ಆ ನಾಯಿ ನೋಡೋಕ್ಕೋಸ್ಕರ ಅಲ್ಲಿ ಸ್ವಲ್ಪ ಹೋಗಿದ್ದಾನಷ್ಟೇ, ಮತ್ತೆ ಬಂದ್ಬಿಟ್ಟ ನನ್ನ ಜೊತೆನೇ.
ಊಟಕ್ಕೆ ಕೂತ್ಕೊಂಡ್ಬಿಟ್ಟ ನನ್ನ ಜೊತೆನೇ ಬಂದು. ಇಲ್ಲಿ ಮಕ್ಳಿಗಿಬ್ಬರಿಗೂ ನಾನೇ ಆ ಕಡೆ ಈ ಕಡೆ ಸೈಡ್ ಕೂರಿಸಿದ್ನಲ್ವ, ತಿಂತಾಯಿದ್ರು ಊಟನ.
ಊಟ ಎಲ್ಲ ಚೆನ್ನಾಗಿತ್ತು. Thank you so much. Thanks for coming. Thanks.
ಈಗ ಎಲ್ಲರದು ಊಟ ಆಗಿತ್ತು. ಸೊ ಅದಕ್ಕೋಸ್ಕರ ಎಲ್ಲರೂ ಬಾಲ್ಕನಿಲಿ ಕೂತ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ ಮಕ್ಕಳು ನಾವೆಲ್ಲ. ಜಾನು ಮತ್ತು ಧನ್ವಿ ಅಂತೂ ಏನು ಆ್ಯಕ್ಟಿಂಗ್ ಮಾಡ್ತಾರೆ ಅಂತಂದರೆ, ಅವಳಿಗೆ ಇವಳು ಸ್ವೀಟ್ ತಿನ್ನಿಸೋದು, ಇವಳಿಗೆ ಅವಳು ಸ್ವೀಟ್ ತಿನ್ನಿಸೋದು. ಧನ್ವಿ ಅದರಲ್ಲೂ ಜಾಸ್ತಿ ಓವರು. ನೋಡಿ, ಅವಳಿಗೆ ಜಾನುಗೆ ಸ್ವೀಟ್ ತಿನ್ನಿಸ್ಬಿಟ್ಟು ನೀನು ನಂಗೆ ತಿನ್ನಿಸು ಅಂತ ಹೇಳ್ತಾಳೆ. ಆ ಸಾಕು ಸಾಕು ಅಂತಾಳೆ. ವಿಡಿಯೋಗೋಸ್ಕರ ಅಷ್ಟೇ ಚಿಕ್ಕಿ ಅಂತ ಹೇಳ್ತಾಳೆ ಅವಳೇ ಜಾಸ್ತಿ. ಇಲ್ಲಿ ಇವರು ನಮ್ಮ ಹಸ್ಬೆಂಡ್ ಅವ್ರ ಅಣ್ಣನ ಮಗ. ಇವನಂತೂ ಎಷ್ಟು ತರಲೆ ಅಂತಂದರೆ ಇವನ ಜೊತೆ ಮಾತಾಡ್ತಾಯಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನೋಡಿ, ನಿಂಬೆಹಣ್ಣು ತೊಗೊಂಡು ಬಂದು ನನ್ನ ತೋರಿಸಿ ಚಿಕ್ಕಿ ವಿಡಿಯೋದಲ್ಲಿ ನನ್ನನ್ನು ಅಂತ ಹೇಳ್ತಾ ಇದ್ದ. ನಿಂಬೆಹಣ್ಣು ತೊಗೊಂಡ್ಬಂದು ಅದನ್ನು ತಿನ್ಕೊಂಡು ಆಟ ಆಡ್ತಾ ಇದ್ದ. ಪಾಪು ಜೊತೆ ಅಂತೂ ಎಷ್ಟು ತರಲೆ ಮಾಡಿ ಆಟ ಆಡ್ತಾನೆ. ಈಗೆಲ್ಲರೂ ಕೆಳಗಡೆ ಬಂದ್ವಿ, ಹೊರಡೋಣ ಟೈಮ್ ಆಯಿತು ಅಂದ್ಬಿಟ್ಟು. ನೋಡಿ, ಇವನು ಯಾರು ಎತ್ಕೊಂಡ್ರು ಹೆಂಗೆ ಆಡ್ತಾ ಇದ್ದಾನೆ, ಫುಲ್ಲು ಜೋರಾಗಿ ಹತ್ಕೊಂಡು. ಈ ಮಕ್ಕಳಂತೂ ಫುಲ್ಲು ರೋಡಲ್ಲಿ ಆಟ ಆಡ್ತಾಯಿದ್ರು. ಅವ್ರಿಗೆ ಎಲ್ಲೋ ಬಂದ್ಬಿಟ್ಟಿದ್ದೀವಿ ಅಂತ ಫುಲ್ಲು ಖುಷಿ. ಯಾಕಂದರೆ ಮನೇಲೇ ಯಾವಾಗಲೂ ಓದಿಸ್ತಾ ಇರ್ತೀವಲ್ವ, ಈ ಥರ ಹೊರ್ಗಡೆ ಏನಾದರೂ ಬಂದರೆ ಸ್ವಲ್ಪ ಹೊತ್ತು ಆಟ ಆಡೋಕೆ ಬಿಟ್ರು ಫುಲ್ಲು ಖುಷಿ ಅವ್ರಿಗೆ. ಆಟ ಆಡಿಕೊಂಡು ಡ್ಯಾನ್ಸ್ ಮಾಡ್ಕೊಂಡಿದ್ರು. ಇಲ್ಲೆಲ್ಲ ಸ್ವಲ್ಪ ಇವರೆಲ್ಲ ಏನೋ ಡಿಸ್ಕಷನ್ ಮಾಡ್ಕೊಂಡು ನಿಂತಿದ್ರು. ಸೊ ಇವರು ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು.
ಜೋಕ್ ಮಾಡಿ. ಜೋಕ್ ಮಾಡ್ಬೇಕಾ ಫ್ರೆಂಡ್ಸ್?
ಹ್ಮ್ ಮಾಡಿ ಫ್ರೆಂಡ್ಸ್.
ಮಾಡಿ. ಇವನವನಲ್ಲ, ಇವನು ಕಿರಾತಕ.
ನೀನು ನೀನೇನು?
ಮಾನವ. ನಾನಾ?
ಚಡಿ ಚಿಕ್ಕ.
ನಾನ್ ಕಲಾಕಾರು, ನಾನ್ ಕಲಾಕಾರ. ಆ, ಎಲ್ಲ ಫ್ರೆಂಡ್ಸ್, ನೀವು ನಮ್ಮ ಚಿಕ್ಕಮ್ಮನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಡೈಲಿ ಜೋಕ್ಸ್ ಸಿಗ್ತಿರತ್ತೆ ನಿಮಗೆ. ಬಾಯ್.
Thank you.
ಈಗ ಅವ್ರ ಮನೆಯಿಂದ ಹಬ್ಬ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಬಂದ ತಕ್ಷಣ ನಮ್ಮ ಚೀಕು ಅಂತೂ ಫುಲ್ಲು ಕಾಲು ನೋವು ಅಂತ ಅಳೋಕ್ಕೆ ಶುರು ಮಾಡಿಬಿಟ್ಲು. ಅವಳು ಯಾವಾಗಲೂ ಇದೇ ಥರ ಎಲ್ಲಾದರೂ ಹೋಗಿ ಆಟ ಆಡ್ಕೊಂಡು ಬಂದುಬಿಟ್ರೆ ಕಾಲು ನೋವು ಅಂತ ಶುರು ಮಾಡಿಬಿಡ್ತಾಳೆ. ಕಾಲು ನೋವನ್ನಂತೂ ಸ್ವಲ್ಪನೂ ತಡ್ಕೊಳ್ಳಲ್ಲ. ನಮ್ಮ ಜಾನು ಆದರೆ ಈ ಥರ ಕಾಲು ನೋವು ಏನಾದರೂ ಬಂದರೆ ಅವಳೇ ಒಂದು ಸ್ವಲ್ಪ ವಿಕ್ಸೆಲ್ಲ ಹಚ್ಕೊಂಡು ರೆಡಿಯಾಗಿಬಿಡ್ತಾಳೆ. ಬಟ್ ಇವಳು ಆ ಥರ ಅಲ್ಲ, ಕಾಲು ನೋವು ಅನ್ನೋದನ್ನೇ ಒಂದು ದೊಡ್ಡದು ಮಾಡಿ ಹತ್ಕೊಂಡು ಹಠ ಮಾಡಿಬಿಡ್ತಾಳೆ. ಸೊ ಅದಕ್ಕೋಸ್ಕರ ಅವಳಿಗೆ ಬಿಸಿನೀರನ್ನ ಈ ಥರ ಕಾಯಿಸ್ಬಿಟ್ಟು ಬಟ್ಟೆಲಿ ಈ ಥರ ಇಡ್ತಾಯಿದ್ದೀನಿ. ಇದನ್ನು ಯಾವಾಗಲೂ ಇದೇ ಥರ ಮಾಡೋದು, ಕಾಲು ನೋವು ಏನಾದರೂ ಬಂತು ಅಂದರೆ ಕ್ವಿಕ್ಕಾಗಿ ಏನಾದರೂ ಒಂದು ಐಡಿಯಾ ಕಲ್ತಿರ್ಬೇಕಲ್ಲ, ಈ ಥರ ಏನಾದರೂ ಕಾಲು ನೋವು ಅಂತ ಮಕ್ಕಳು ಶುರು ಮಾಡಿಬಿಟ್ರೆ. ಸೊ ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ನಾನೇ ಫುಲ್ಲು ಸುಸ್ತಾಗ್ಬಿಟ್ಟಿದ್ದೆ. ವಿಹಾನ ಹಿಡ್ದು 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 ನನಗೆ ಕೈ ಫುಲ್ಲು ನೋವು ಬಂದುಬಿಟ್ಟಿತ್ತು. ಯಾಕಂದರೆ ಅವ್ನು ಯಾರ ಹತ್ರನೂ ಅಲ್ಲಿ ಹೋಗ್ತಾನೆ ಇರಲಿಲ್ಲ. ಪಾಪ ಎಲ್ಲರೂ ಎತ್ಕೋತೀನಿ ಬಾ ಅಂತ ಕರಿತಿದ್ರು, ಅವ್ನು ಯಾರ ಹತ್ರನೂ ಹೋಗಲಿಲ್ಲ. ಸೊ ನನಗೆ ಫುಲ್ಲು ಕೈ ನೋವು ಬಂದುಬಿಟ್ಟಿತ್ತು. ಅದರಲ್ಲಿ ಇವಳು ಬಂದ ತಕ್ಷಣ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕ್ಕೂ ಬಿಡಲಿಲ್ಲ ನನಗೆ. ಬಂದು ಬಂದ ತಕ್ಷಣವೇ ಕಾಲು ನೋವು ಅಂತ ಅಳೋಕ್ಕೆ ಶುರು ಮಾಡಿಬಿಟ್ಲಲ್ಲ. ಸೊ ಅದಕ್ಕೋಸ್ಕರ ಬಿಸಿನೀರನ್ನ ಕಾಯಿಸ್ಬಿಟ್ಟು ಈ ಥರ ಕಾಲು ಮೇಲೆ ಇಡ್ತಾಯಿದ್ದೀನಿ. ಬಂದ ತಕ್ಷಣ ಎಷ್ಟು ಜೋರಾಗಿ ಹೇಳ್ತಾ ಇದ್ಲು. ಈ ಥರ ಎಲ್ಲ ಇಟ್ಮೇಲೆ ಸ್ವಲ್ಪ ಆರಾಮಾಯ್ತು ಅವಳಿಗೆ, ಕಾಲು ನೋವು ಕಮ್ಮಿನೇ ಆಗೋಯ್ತು ಅವಳಿಗೆ.
ಸೊ ಆರಾಮಾಗಿ ಅವಾಗ ಆಟ ಆಡ್ಕೊಂಡಿದ್ಲು. ನೋಡಿ ಇವಾಗೆಲ್ಲ ನಗ್ತಾ ಇದ್ದಾಳೆ, ಕಾಲು ನೋವು ಹೋಯ್ತು ಅಂತ. ಸೊ ಇದೆಲ್ಲ ಹೋದ್ಮೇಲೆ ಸ್ವಲ್ಪ ಹೊತ್ತು ಅವಳಿಗೆ ಕಾಲೆಲ್ಲ ಒತ್ತಿ ಮಸಾಜ್ ಮಾಡಿ ಅವಳಿಗೆ ಆರಾಮಾಯಿತು. ನಾವೆಲ್ಲ ಅಲ್ಲಿ ಊಟ ಮಾಡ್ಕೊಂಡು ಬಂದಿದ್ವಲ್ಲ, ಈಗ ಬ್ರೌನಿಗೆ ಊಟ ಹಾಕ್ತಾಯಿದ್ದೀನಿ. ಅವನು ತುಂಬ ಹೊಟ್ಟೆ ಹಸ್ಕೊಂಡು ಬೊಗಳುತ್ತಾ ಇದ್ದ, ಯಾಕಂದರೆ ನಾವು ಬಂದಿದ್ದೆ ಸ್ವಲ್ಪ ಲೇಟ್ ಆಗಿಬಿಡ್ತು. ಅಲ್ಲಿ ಸ್ವಲ್ಪ ಡಿಸ್ಕಷನ್ ಎಲ್ಲ ಮಾಡ್ಕೊಂಡು ನಿಂತಿದ್ರು, ಸೊ ಅದಕ್ಕೆ ಲೇಟ್ ಆಯಿತು ಬಂದಿದ್ದು. ಸೊ ಅದಕ್ಕೋಸ್ಕರ ನಾನು ಮಧ್ಯಾಹ್ನನೇ ಅವನಿಗೆ ಅನ್ನ ಮಾಡಿಟ್ಬಿಟ್ಟು ಹಾಲು ಕಾಯಿಸಿ ಮೊಟ್ಟೆ ಬೇಯಿಸಿಟ್ಬಿಟ್ಟು ಹೋಗಿದ್ವಿ. ಯಾಕಂದರೆ ಬಂದ ತಕ್ಷಣ ಅನ್ನ ಮಾಡಿ ಅದು ಆರೋಕೆ ಲೇಟ್ ಆಗಿಬಿಡುತ್ತೆ, ಆಗ ಅವನಿಗೆ ಹೊಟ್ಟೆ ಬೇರೆ ಹಸ್ಕೊಂಡಿದ್ನಲ್ಲ, ಸೊ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಮುಂಚೆನೇ ಮಾಡಿಟ್ಟಿದ್ದೆ, ಹೋಗೋದು ಗೊತ್ತಿತ್ತಲ್ಲ. ಸೊ ಅದಕ್ಕೆ ಅವನಿಗೆ ಡೈಲಿ ಬೆಳಗ್ಗೆ ಎರಡು ಮೊಟ್ಟೆ, ರಾತ್ರಿ ಎರಡು ಮೊಟ್ಟೆ ಹಾಕ್ತೀವಿ. ಮತ್ತು ರೈಸು ಅಷ್ಟೇ, ನೀವು ನೋಡಿದ್ರಲ್ಲ ಇವತ್ತು ಹಬ್ಬಕ್ಕೆ ಹೋಗಿದ್ವಲ್ಲ, ಅವ್ರ ಮನೇಲಿ ಡಾಗ್ಗೆ ಬೌಲ್ ಥರ ಇಟ್ಟಿದ್ರಲ್ಲ, ಅಷ್ಟಂತೂ ನಮ್ಮ ಬ್ರೌನಿಗೆ ಊಟ ಸಾಲಲ್ಲ, ಯಾಕಂದರೆ ಅವ್ನಿಗೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬೇಕು. ಸೊ ಅದಕ್ಕೋಸ್ಕರ ನಾವು ಅವನಿಗೆ ಬೇಷನಲ್ಲಿ ಇಟ್ಬಿಡ್ತೀವಿ ಊಟನ. ಸೊ ಅದಕ್ಕೆ ಅವನಿಗೆ ಡಿಪಾ ಅಕ್ಕಿ ತರಿಸ್ತೀವಿ ನಾವು ಇವನಿಗೆ ಅಂತಲೇ ಸಪ್ರೇಟಾಗಿ. ನಾನು ಡೈಲಿ ಬರೀ ಊಟ ಹಾಕ್ತೀನಿ ಅಷ್ಟೇ, ಅವ್ನಿಗೆ ಅನ್ನ ಮಾಡಿಬಿಟ್ಟು ಇನ್ನು ಮಿಕ್ಕಿದೆಲ್ಲ ನನ್ನ ಹಸ್ಬೆಂಡು ಮತ್ತು ಅವ್ರ ಅತ್ ನಮ್ಮ ಅತ್ತೆ ನೋಡ್ಕೋತಾರೆ. ನಾನು ಈ ಬ್ರೌನಿದು ಏನು ಮೇಂಟೈನ್ ಎಲ್ಲ ಮಾಡಲ್ಲ, ಯಾಕಂದರೆ ನನಗೆ ಈ ಮಕ್ಕಳು ನೋಡಿಕೊಂಡು ಅದ್ರ ಜೊತೆಗೆ ಅದನ್ನಂತೂ ಮಾಡೋಕ್ಕೆ ಟೈಮು ಸಿಗಲ್ಲ. ಸೊ ಅದಕ್ಕೋಸ್ಕರ ಅದೇ ಇನ್ನು ಮಿಕ್ಕಿದ ಕೆಲಸ ಎಲ್ಲ ಬ್ರೌನಿದು ಅವ್ರು ನೋಡ್ಕೋತಾರೆ, ಊಟ ಒಂದು ಹಾಕ್ತೀನಿ ಅಷ್ಟೇ. ಸೊ ಬೊಗಳುತ್ತಾ ಇದ್ದ, ಅದಕ್ಕೆ ಬೇಗ ಬೇಗ ಅನ್ನ ಹಾಕ್ಬಿಟ್ಟು ಹಾಲು ಹಾಕ್ತಾಯಿದ್ದೀನಿ. ಹಾಲನ್ನು ಅಷ್ಟೇ, ಈ ಹಾಲನ್ನ ನಮ್ಮ ಪಾಪುಗೆ ಬ್ರೌನಿಗೆ ಮಾತ್ರ ನಾವು ಬಿಡ್ಸ್ಕೊಂಬರ್ತೀವಿ, ಇನ್ನು ಮಿಕ್ಕಿದ್ದೆಲ್ಲ ನಾವೇನು ಕುಡಿಯಲ್ವಲ್ಲ. ನಮ್ಮ ಅತ್ತೆ ಮಾತ್ರ ಅದರಲ್ಲಿ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿತಾರಷ್ಟೇ. ಇನ್ನು ಹಾಲೇನಿದ್ರು ನಮ್ಮ ಪಾಪುಗೆ ಮತ್ತು ಬ್ರೌನಿಗೇ ಯೂಸ್ ಆಗೋದು. ಸೊ ಇವಾಗ ಅವನಿಗೆ ಊಟ ಹಾಕ್ಬಿಟ್ಟು ಜಾಣು ಬೇರೆ ಓದಿಸ್ಬೇಕು, ಯಾಕಂದರೆ ಹೋಗ್ಬೇಕಾದ್ರೆ ಹೇಳಿದ್ದೆ ಬಂದ ತಕ್ಷಣ ಓದಿಸ್ತೀನಿ ಅಂತ, ಯಾಕಂದರೆ ಟೆಸ್ಟ್ ಇದೆಯಲ್ಲ, ಹಾಗೆ ಮಲ್ಕೊಂಬಿಟ್ರೆ ಬೆಳಗ್ಗೆ ಸ್ವಲ್ಪ ಕಷ್ಟ ಆಗುತ್ತೆ ಟೆಸ್ಟಿಗೆ ಅಂದ್ಬಿಟ್ಟು ಅವಳಿಗೂ ಸ್ವಲ್ಪ ಓದಿಸ್ಬೇಕು ಅಂದ್ಬಿಟ್ಟು ಫಸ್ಟು ಬ್ರೌನಿಗೆ ಊಟ ಹಾಕೋಣ ಅಂತ ಈಗ ಹಾಕ್ತಾಯಿದ್ದೀನಿ. ಎಲ್ಲ ಕೆಲಸ ಮುಗಿಸಿ ಜಾಣುಗೆ ಓದ್ಸೋ ಕೂರಿಸಿದ್ದೀನಿ. ಟೈಮ್ ನೋಡ್ತಾ ಇದ್ದೀರಾ, ಲೆವೆನ್ ಓ ಕ್ಲಾಕ್ ಆಗ್ತಾ ಬರ್ತೈತೆ. ಇವತ್ತೇನು ಮನೇಲೆಲ್ಲ ಅಡುಗೆ ಏನು ಇರಲಿಲ್ವಲ್ಲ, ಊಟ ಎಲ್ಲ ಅಲ್ಲೇ ಮಾಡ್ಕೊಂಡು ಬಂದಿದ್ವಲ್ಲ, ಅದಕ್ಕೆ ಲೆವೆನ್ ಓ ಕ್ಲಾಕು. ಇಲ್ಲ ಅಂತ ಅಂದಿದ್ರೆ ನಮ್ಮ ಮನೇಲಿ ನಾನು ಡೈಲಿ ಮನ್ಗೋದು ಟ್ವೆಲ್ ಓ ಕ್ಲಾಕ್ ಆಗುತ್ತೆ. ಅಡುಗೆ ಎಲ್ಲ ಮಾಡಿ ಮಕ್ಳಿಗೆ ಊಟ ಮಾಡಿಸಿ, ನಾನು ಊಟ ಮಾಡಿ ಬ್ರೌನಿಗೆ ಊಟ ಹಾಕಿ, ಸೊ ಮಾರ್ನಿಂಗ್ ಮಕ್ಳಿಗೆ ಏನೇನಿಗೆ ಟಿಫನ್ ಬೇಕು, ಆ ಮಾರ್ನಿಂಗ್ ಏನೇನು ಮಾಡಬೇಕು ಆ ಐಡಿಯಾ ಎಲ್ಲ ಮಾಡಿಕೊಂಡು ರಾತ್ರಿನೇ ಪ್ರಿಪೇರ್ ಮಾಡಿ ಮಲ್ಗೋಷ್ಟರಲ್ಲಿ ಟ್ವೆಲ್ಲೇ ಆಗುತ್ತೆ. ಎಷ್ಟೇ ಬೇಗ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡ್ರು ಮಲ್ಗೋಕ್ಕಾಗಲ್ಲ, ಯಾಕಂದರೆ ನನ್ನ ಮಗ ಅಂತೂ ಬೇಗ ಮಲಗಲ್ಲ, ಒಂದೊಂದು ದಿನ ಬೇಗ ಮಲಗಿಬಿಡ್ತಾನೆ, ಅವ್ನ ಟೈಮ್ ಅಂತೂ ಹೇಳೋಕ್ಕೆ ಆಗಲ್ಲ. ಪಾಪು ಆದಾಗಿಂದ ಅಂತೂ ಸರಿಯಾಗಿ ನಿದ್ದೆ ಮಾಡೋಕ್ಕೆ ಟೈಮೇ ಆಗ್ತಾಯಿಲ್ಲ ನನಗೆ.
ಬಟ್ ಜಾನುಗೂ ಬಂದ ತಕ್ಷಣ ಮಲಗಿಸ್ಬಿಡೋಣ ಅಂತ ಅಂದ್ಕೊಂಡೆ. ಬಟ್ ಸ್ವಲ್ಪ ರಿವಿಷನ್ ಮಾಡಿಸ್ಬೇಕಾಗಿತ್ತು. ಮಧ್ಯಾಹ್ನನೂ ಓದಿಸಿದ್ದೆ, ಬಟ್ ಮಕ್ಳಿಗಂತೂ ಎಷ್ಟೇ ಓದಿಸಿದ್ರು ಕ್ಲಾಸಲ್ಲಿ ಹೋಗಿ ಮರ್ತ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಸ್ವಲ್ಪ ರಿವಿಷನ್ ಕೊಡ್ತಾಯಿದ್ದೀನಿ. ಅವಳಿಗೂ ಏನು ಓದೋ ಇಂಟ್ರೆಸ್ಟ್ ಇರಲಿಲ್ಲ ಆಗ, ಯಾಕಂದರೆ ಅವಳಿಗೂ ನಿದ್ದೆ ಬರ್ತಾಯಿತ್ತು. ಅಲ್ಲೆಲ್ಲ ಚೆನ್ನಾಗಿ ಆಟ ಆಡ್ಬಿಟ್ಟಿದ್ಲಲ್ಲ, ಸ್ವಲ್ಪ ನಿದ್ದೆ ಬರ್ತಾಯಿತ್ತು ಅವಳಿಗೆ. ಬಟ್ ನಾನೇ ಮುಖ ತೊಳಸ್ಬಿಟ್ಟು ಕೂರಿಸಿದ್ದೆ ಓದ್ಸೋಕ್ಕೆ, ಸ್ವಲ್ಪ ಓದಿಸ್ಬಿಟ್ಟು ಆಮೇಲೆ ಮಲಗಿಸೋಣ ಅಂತ. ಪಾಪುನೂ ಮಲ್ಕೊಂಡಿರಲಿಲ್ಲ. ಚೀಕುನೂ ಅಷ್ಟೇ, ಕಾಲು ನೋವು ಕಮ್ಮಿ ಆದಮೇಲೆ ಫುಲ್ ಆಟ ಮತ್ತೆ ಶುರು ಮಾಡಿದ್ಲು. ನಾನು ಅದನ್ನೇ ಹೇಳ್ತಾ ಇದ್ದೆ, ಮತ್ತೆ ಕಾಲು ನೋವೇನಾದರೂ ಬಂದರೆ ನಾನಂತೂ ಏನೂ ಮಾಡಲ್ಲ ನಿನಗೆ ಅಂತ. ಕಾಲು ನೋವೆಲ್ಲ ಹೋಯ್ತಮ್ಮ ಅಂತ ಪಾಪು ಜೊತೆ ಆಟ ಆಡ್ಕೊಂಡಿದ್ಲು. ನೋಡಿ, ಅವನು ಇನ್ನೂ ಮಲ್ಕೊಂಡೇ ಇರಲಿಲ್ಲ, ಆಟ ಆಡ್ತಾನೇ ಇದ್ದ. ಅವ್ನು ಕ್ಯಾಮ್ರಾ ನೋಡಿದ ತಕ್ಷಣ ಆಯ್ ಮಾಡೋದು, ನನಗೆ ಮುತ್ಕೊಡೋದು. ಅವನು ಎಲ್ಲ ಇವಾಗ ಕಲ್ತ್ಕೊಂಬಿಟ್ಟಿದ್ದಾನೆ. ಕ್ಯಾಮ್ರಾ ಆದ ತಕ್ಷಣ, ಆನ್ ಮಾಡಿದ ತಕ್ಷಣ ಏನೇನು ಮಾಡಬೇಕು ಅಂತೆಲ್ಲ ಇವಾಗಲಿಂದನೇ ಎಲ್ಲ ಗೊತ್ತಿದೆ ಅವನಿಗೆ. ನೋಡಿ ಯಾವ ಥರ ಮುತ್ಕೊಡ್ತಾ ಇದ್ದಾನೆ. ಇವ್ರನ್ನೆಲ್ಲ ನೋಡಿಕೊಂಡು ಇವ್ರನ್ನ ಮಲಗಿಸೋಷ್ಟರಲ್ಲಿ ಕರೆಕ್ಟಾಗಿ ಟ್ವೆಲ್ ಆಗುತ್ತೆ ನನಗೆ. ಸೊ ಅಷ್ಟೇ ಇವತ್ತು ಮತ್ತೆ ಅವರ ತಂಗಿ ಮನೇಲಿ ಪಕ್ಷ ಹಬ್ಬ ಹೇಗಿತ್ತು ಅಂತ ಅಷ್ಟೇ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thanks for watching. Bye.